ನಮಸ್ಕಾರ, ನಾನು ಲಿಖಿತಾ ಸಾಲ್ಯಾನ್. ಅಸ್ತ್ರ ಗ್ರೂಪ್ ಮತ್ತು Digital Planet presents prime time ನ್ಯೂಸ್ಗೆ ಸ್ವಾಗತ. Powered by Malabar Gold and Diamonds, Volkswagen Mangaluru. ಇದೀಗ ಸುದ್ದಿಯ ವಿವರ. ಮಂಗಳೂರಿನ ಮೇರಿಹಿಲ್ನಲ್ಲಿ ರಾಜೀವಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯ ಪ್ರಾದೇಶಿಕ ಕಚೇರಿ ಕಟ್ಟಡ ಕಾಮಗಾರಿಯನ್ನು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಇದೇ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸುಮಾರು 45 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ನಡೆಯಲಿದ್ದು, ಮಂಗಳೂರು ಮಾತ್ರವಲ್ಲದೆ ರಾಜ್ಯದ 6 ಕಡೆಗಳಲ್ಲೂ ರಾಜೀವಗಾಂಧಿ ಆರೋಗ್ಯ ವಿಶ್ವವಿದ್ಯಾನಿಲಯ ಪ್ರಾದೇಶಿಕ ಕಚೇರಿಯನ್ನ ಆರಂಭಿಸಲಾಗುವುದು ಎಂದು ಹೇಳಿದರು. ಈ ವೇಳೆ ವಿಧಾನ ಪರಿಷತ್ನ ಸದಸ್ಯರಾದ ಮಂಜುನಾಥ್ ಭಂಡಾರಿ ಮತ್ತಿತರರು ಉಪಸ್ಥಿತರಿದ್ದರು.
ವಿಶೇಷವಾಗಿ ಒಂದು ಸ್ಕಿಲ್ ಲ್ಯಾಬನ್ನು ಇನಾಗ್ರೇಷನ್ ಮಾಡೋದಕ್ಕೆ ನಾನು ಬಂದಿದ್ದೆ. ಜೊತೆಗೆ ಇವತ್ತು ಇಲ್ಲಿ ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆಫ್ ಹೆಲ್ತ್ ಸೈನ್ಸಸ್ಸಿಂದ ಇಲ್ಲಿ ನಾವೊಂದು ಸ್ಕಿಲ್ ಲ್ಯಾಬು, ಆಮೇಲೆ ಸ್ಪೋರ್ಟ್ಸ್ ಹಬ್ ಅನ್ನು ಇಲ್ಲಿ ಈಗಾಗಲೇ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸುಮಾರು 45 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದೊಂದು ಫೆಸಿಲಿಟಿ ಮಂಗಳೂರಿಗೆ ನಾವು ಮಾಡ್ತಾ ಇದ್ದೀವಿ. ಇದು ಮಂಗಳೂರು ಅಷ್ಟೇ ಅಲ್ಲ, ರಾಜ್ಯದ ಸುಮಾರು 6 ಕಡೆಗೆ ಸ್ಟೇಟ್ ಆಫ್ ಆರ್ಟ್ ಸ್ಕಿಲ್ ಲ್ಯಾಬನ್ನು ಎಸ್ಟಾಬ್ಲಿಷ್ ಮಾಡೋದಕ್ಕೆ ಒಂದು ಕಲಬುರಗಿ, ಆಮೇಲೆ ಮಂಗಳೂರು, ಮೈಸೂರು, ಆಮೇಲೆ ಹುಬ್ಳಿ, ಆಮೇಲೆ ಒಂದು ಬೆಂಗಳೂರು, ದಾವಣಗೆರೆ, 6 ಕಡೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಬಜೆಟ್ ಅನೌನ್ಸ್ಮೆಂಟ್ ಇದೆ. ಹಾಗಾಗಿ ಅದನ್ನು ನಾವು ಮಾಡ್ತಾ ಇದ್ದೀವಿ. ಇದಾದಮೇಲೆ ನಾನು I am going to visit ನಮ್ಮ GDTC, Government Tour and Training ಸೆಂಟರ್ಗೆ. ಅದಾದಮೇಲೆ ನಮ್ಮ KGTTIಗೆ ಕೂಡ ನಾನು ವಿಸಿಟ್ ಮಾಡಿ ಇಲ್ಲಿ ಏನು ಮತ್ತು ಹೆಚ್ಚಿನ ಕೋರ್ಸ್ಗಳನ್ನು ತರ್ಬೋದು ಮತ್ತು ಯಾವ ರೀತಿ ಬೆಟರ್ ಫೆಸಿಲಿಟಿ ನಮ್ಮ ಯಂಗ್ಸ್ಟರ್ಸ್ಗೆ, ಸ್ಟೂಡೆಂಟ್ಸ್ಗೆ ಕೊಡ್ಬೋದು ಅನ್ನೋದಕ್ಕೆ ನಾನು ಬಂದಿದ್ದೀನಿ.
ಚಲನಚಿತ್ರ ತಯಾರಕರ ಹಾಗೂ ಚಿತ್ರಮಂದಿರಗಳವರ ಹಕ್ಕು ರಕ್ಷಣೆಗಾಗಿ ಕರ್ನಾಟಕದಲ್ಲಿ ಟಗ್ ಲೈಫ್ ಚಲನಚಿತ್ರ ಬಿಡುಗಡೆ ಮಾಡುವಂತೆ ಸರ್ವೋಚ್ಚ ನ್ಯಾಯಾಲಯವು ಆದೇಶ ನೀಡಿತು.
ತಮಿಳಿನಿಂದ ಕನ್ನಡ ಹುಟ್ಟಿತು ಎಂಬ ಕಮಲ್ ಹಾಸನ್ ಹೇಳಿಕೆಯ ಕಾರಣಕ್ಕೆ ಅವರ ಈ ಚಿತ್ರ ಕರ್ನಾಟಕದಲ್ಲಿ ಬಿಡುಗಡೆಗೆ ವಿರೋಧ ಎದುರಿಸಿತ್ತು. ಅವರು ಅದನ್ನ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸಿದ್ರು. ನ್ಯಾಯಾಲಯವು ಅವರ ಮನವಿ ಪುರಸ್ಕರಿಸಿಲ್ಲ. ಅನಂತರ ಅವರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಕರ್ನಾಟಕದಲ್ಲಿ ಚಿತ್ರ ಬಿಡುಗಡೆಗೆ ಜೂನ್ 16ರಂದು ಆದೇಶ ನೀಡಿದೆ.
ನಮ್ಮ ಬೀದಿಗಳನ್ನು ಗಲಭೆಕೋರರು ಆವರಿಸಿಕೊಳ್ಳಬಾರದು, ಕಾನೂನು ಪಾಲನೆಯಾಗಬೇಕು ಎಂದು ನ್ಯಾಯಾಧೀಶರುಗಳಾದ ಉಜ್ವಲ್ ಭುಯಾನ್, ಮನಮೋಹನ್ ಅವರುಗಳಿದ್ದ ರಜಾ ಕಾಲದ ನ್ಯಾಯಪೀಠವು ಹೇಳಿತು. ಸಿನಿಮಾ ನೋಡಿ ಎಂದು ಜನರಿಗೆ ಹೇಳಲಾಗದು, ಆದರೆ ಚಿತ್ರ ಬಿಡುಗಡೆಯ ಹಕ್ಕು ರಕ್ಷಿಸಲ್ಪಡಬೇಕು ಎಂದು ನ್ಯಾಯಪೀಠ ಹೇಳಿತು. 1990ರ ಮರಾಠಿ ನಾಟಕ ಮೀ ನಾಥೂರಾಮ್ ಗೋಡ್ಸೆ ಬೋಲ್ತೋ ಉದಾಹರಣೆಯನ್ನ ನ್ಯಾಯಪೀಠ ನೀಡಿತು.
ಬಾರ್ಕೂರು ಬಳಿಯ ಬೆಣ್ಣೆಕುದ್ರುವಿನಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಕಿಂಡಿ ಅಣೆಕಟ್ಟು ಕಾಮಗಾರಿಗಾಗಿ ನದಿಗೆ ಅಡ್ಡವಾಗಿ ಮಾಡಲಾದ ಬದಲಿ ರಸ್ತೆಯನ್ನು ಇನ್ನೂ ತೆರವು ಮಾಡದೆ ಭಾರಿ ಅಪಾಯಕ್ಕೆ ಸ್ವಾಗತಿಸಿದಂತಿದೆ.
ಬಾರ್ಕೂರಿನಿಂದ ಬೆಣ್ಣೆಕುದ್ರು ಮೂಲಕ ಪಾಂಡೇಶ್ವರದಿಂದ ಸಾಸ್ತಾನ ರಾಷ್ಟ್ರೀಯ ಹೆದ್ದಾರಿ 66 ಸಂಪರ್ಕ ಕಲ್ಪಿಸಲು ಮಾಡಲಾದ ರಸ್ತೆಯಲ್ಲಿ ಕಿರು ಸೇತುವೆಯೊಂದು ಇದ್ದು, ಇದರಲ್ಲಿ ಅಧಿಕ ಭಾರದ ಲಾರಿಗಳು ಸಂಚರಿಸದಂತೆ ನಿಯಮದಂತೆ ಎತ್ತರದಲ್ಲಿ ಪಟ್ಟಿಯನ್ನು ಹಾಕಲಾಗಿದ್ದು, ಅಣೆಕಟ್ಟು ನಿರ್ಮಾಣದ ಕಾಮಗಾರಿ ಸಲಕರಣೆ ಯಂತ್ರಗಳು ಮತ್ತು ಕಲ್ಲು ಸಿಮೆಂಟ್ ಸಾಗಾಟ ಮಾಡಲು ನದಿಗೆ ಅಡ್ಡವಾಗಿ ಬದಲಿ ರಸ್ತೆಯನ್ನ ಕಾಮಗಾರಿಯ ಗುತ್ತಿಗೆದಾರರು ತಾತ್ಕಾಲಿಕವಾಗಿ ಮಾಡಿಕೊಂಡಿದ್ರು. ಸೀತಾ ನದಿಯು ಕೇವಲ ನದಿ ಮತ್ತು ಬನ್ನಾಡಿ ಭಾಗದಿಂದ ಬರುವ ಸಾಲು ನದಿಯಿಂದ ಹರಿದು ಬರುವ ನೀರು ಈಗಿನ ಮಟ್ಟಕ್ಕಿಂತ ಹೆಚ್ಚು ಹರಿದು ಬಂದರೆ ಬೆಣ್ಣೆಕುದ್ರು ಮತ್ತು ನದಿಯ ತಿರುವಿನ ಜಾಗಕ್ಕೆ ನೀರು ನುಗ್ಗಿ ಬಂದಲ್ಲಿ ಕುಲಮಹಾಸ್ತ್ರೀ ಅಮ್ಮನವರ ದೇವಸ್ಥಾನ ಮತ್ತು 300ಕ್ಕೂ ಅಧಿಕ ಮನೆಗಳು ಹಾಗೂ ಪಾಂಡೇಶ್ವರ ಭಾಗದ ಕೃಷಿ ಭೂಮಿಗೂ ಕೃತಕ ನೆರೆ ಸೃಷ್ಟಿಯಾಗಿ ಅಪಾಯ ಸಂಭವಿಸಲಿದ್ದು, ಇದಕ್ಕೆ ಸಂಬಂಧಿಸಿದವರು ಸೂಕ್ತ ವ್ಯವಸ್ಥೆಯನ್ನ ಮಾಡಬೇಕಾಗಿದೆ. Bureau report, V4 news, Brahmavar.
ರೋಗಿಗಳ ಆರೈಕೆ ಮತ್ತು ಶೈಕ್ಷಣಿಕ ಶ್ರೇಷ್ಠತೆಗಾಗಿ ಮಂಗಳೂರಿನ ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆಯಲ್ಲಿ ನೇತ್ರಶಾಸ್ತ್ರ ಓಟಿ ಮತ್ತು ಜನರಲ್ ವಾರ್ಡ್ ಹಾಗೂ Father Muller College of Speech and ಹಿಯರಿಂಗ್ನ ನವೀಕೃತ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವು ನಡೆಯಿತು. ರೋಗಿಗಳ ಆರೈಕೆ ಮತ್ತು ಶೈಕ್ಷಣಿಕ ಶ್ರೇಷ್ಠತೆಗಾಗಿ ಹೊಸ ಹೆಜ್ಜೆಯನ್ನು ಇಟ್ಟಿದೆ. ಇದೀಗ ಮಂಗಳೂರಿನ ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆಯಲ್ಲಿ ಅತ್ಯಾಧುನಿಕ ನೇತ್ರಶಾಸ್ತ್ರ ಓಟಿ ಮತ್ತು ಜನರಲ್ ವಾರ್ಡ್ ಉದ್ಘಾಟನೆಗೊಂಡಿತು. ಇದೇ ವೇಳೆ Father Muller College of Speech and ಹಿಯರಿಂಗ್ನ ನವೀಕೃತ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವು ನಡೆಯಿತು. ಶೈಕ್ಷಣಿಕ ಬ್ಲಾಕ್, ತರಗತಿ ಕೊಠಡಿ, ಸೆಮಿನಾರ್ ಹಾಲ್ ಹಾಗೂ ಪ್ರಾಂಶುಪಾಲರ ಕಚೇರಿ ಒಳಗೊಂಡಿದೆ. ಸಮಾರಂಭದಲ್ಲಿ ಮಾತನಾಡಿದ ಸಂಸ್ಥೆಯ ನಿರ್ದೇಶಕರಾದ ರೆವರೆಂಡ್ ಫಾದರ್ ರಿಚರ್ಡ್ ಅಲೋಷಿಯಸ್ ಕೊಯೆಲ್ಲೋ ಅವರು, ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆಯು ಮೂಲ ಸೌಕರ್ಯಕ್ಕೆ ಹೆಚ್ಚಿನ ಒತ್ತು ನೀಡಲಾಗುತ್ತದೆ, ಉತ್ತಮ ಯೋಜನೆ ಮೂಲಕ ಸೇವೆಯನ್ನು ನೀಡಲಾಗುತ್ತಿದೆ ಎಂದರು.
I mean, the new floor. That was, as Father Ajit said, it was a big challenge. And And there were different opinions and how to go about, but our engineers and consultants especially, they gave us the hope, gave us the courage and encouragement, and gave also the hope. And therefore it was taken up, and we have the renovated the floor, new floor, and also the lower floor is renovated floor. This is all. First is God's blessing. His mighty hand was on us because of the constant intercession of our founder, and therefore it is possible.
Father Muller ವೈದ್ಯಕೀಯ ಕಾಲೇಜಿನ ಆಡಳಿತಾಧಿಕಾರಿ ರೆವರೆಂಡ್ ಫಾದರ್ ಅಜಿತ್ ಬಿ ಮಿನೇಜಸ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
Claims of the human family. By our efforts to bring the work of creation to perfection, we contribute to the advancement of society and carry out Christ's mandate to follow Him in serving one another in love. Let us ask the Almighty God to bless this new principal's chamber, faculty rooms, seminar hall, and classrooms.
Father Muller College of Speech and ಹಿಯರಿಂಗ್ನ ಪ್ರಾಂಶುಪಾಲರಾದ ಸಿಂಥಿಯಾ ಸಾಂತ್ ಮೇಯರ್ ಅವರು ವಂದಿಸಿದರು. ಈ ವೇಳೆ ನೂತನ ಲಿಫ್ಟ್ ಅನ್ನು ಸಂಸ್ಥೆಯ ನಿರ್ದೇಶಕರಾದ ರೆವರೆಂಡ್ ಫಾದರ್ ರಿಚರ್ಡ್ ಅಲೋಷಿಯಸ್ ಕುಯೆಲ್ಲೋ ಅವರು ರಿಬ್ಬನ್ ಕತ್ತರಿಸಿ ಉದ್ಘಾಟಿಸಿದರು. ಈ ವೇಳೆ ವ್ಯವಸ್ಥಾಪಕ ಸಮಿತಿ ಸದಸ್ಯರು, ವಿಭಾಗೀಯ ಮುಖ್ಯಸ್ಥರು, ನೇತ್ರ ವಿಜ್ಞಾನ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ಸರಿತಾ ಲೋಬೋ ಮತ್ತು ಗಣ್ಯರು ಉಪಸ್ಥಿತರಿದ್ದರು. ನಾಗೇಶ್ ಕಾವೂರು, V4 news, Mangaluru. ಕಳೆದ 3-4 ದಿನಗಳಿಂದ ಬೈಂದೂರಿನಲ್ಲಿ ಎಡಬಿಡದೆ ಮಳೆಯಾಗುತ್ತಿದ್ದು, ಕೊಲ್ಲೂರು ಘಾಟಿ ಪ್ರದೇಶದಲ್ಲೂ ನಿರಂತರ ಮಳೆಯಿಂದಾಗಿ ಸೌಪರ್ಣಿಕಾ ನದಿ ಪಾತ್ರದ ನಾವುಂದ, ಬಡಾಕೆರೆ, ಚಿಕ್ಕಳ್ಳಿ, ಪಡುಕೋಣೆ, ಮರವಂತೆ ಭಾಗದಲ್ಲಿ ನೆರೆ ನೀರು ಮನೆಗಳಿಗೆ ನುಗ್ಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಇನ್ನೊಂದೆಡೆಯಲ್ಲಿ ಕಡಲ ಕೊರೆತದ ಮುನ್ಸೂಚನೆ ಕೂಡ ಸಿಕ್ಕಿದ್ದು, ಕರಾವಳಿ ಭಾಗದಲ್ಲಿ ಮಳೆರಾಯನ ಆರ್ಭಟದ ಹಿನ್ನೆಲೆಯಲ್ಲಿ ಮತ್ತು ತ್ರಾಸಿ ಮರವಂತೆ ಬೀಚ್ನಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಸಮುದ್ರದ ನೀರಿಗೆ ಇಳಿಯದಂತೆ ಸೂಚನಾ ಫಲಕವನ್ನು ಗಂಗೊಳ್ಳಿ ಪೊಲೀಸ್ ಠಾಣಾಧಿಕಾರಿ ಹರೀಶ್ ಆರ್ ನಾಯಕ್ ಮತ್ತು ಸಿಬ್ಬಂದಿಗಳು ಅಳವಡಿಸಿದ್ದಾರೆ. ನೆರೆಯ ಆರ್ಭಟದಿಂದ ನಾವುಂದ ಮತ್ತು ನಾಡ ಕುದ್ರುವಿನಲ್ಲಿಯೂ ನೆರೆ ಆವರಿಸಿದ್ದು, ಇಲ್ಲಿನ ಹಲವಾರು ಮನೆಯವರು ಆತಂಕದಲ್ಲೇ ದಿನ ಕಳೆಯುವಂತಾಗಿದೆ. ಕುದ್ರುವಿನ ಸುತ್ತಲೂ ಸೌಪರ್ಣಿಕಾ ನದಿ ತುಂಬಿ ಹರಿಯುತ್ತಿದ್ದು, ವರ್ಷವಿಡೀ ದೋಣಿಯನ್ನೇ ಆಶ್ರಯಿಸಿರುವ ಇಲ್ಲಿನ ನಿವಾಸಿಗಳು ಈಗ ನೆರೆಯಿಂದಾಗಿ ದೋಣಿಯಲ್ಲೂ ಸಂಚರಿಸಲು ಅಸಾಧ್ಯವಾಗಿದೆ. ಪ್ರತಿ ವರ್ಷವೂ ನೆರೆ ಬಂದಾಗ ಮಣ್ಣು ಕೊಚ್ಚಿ ಹೋಗುತ್ತಿದ್ದು, ನದಿ ದಡದಲ್ಲಿ ತಡೆಗೋಡೆಯೂ ಇಲ್ಲದೆ ಇರುವುದರಿಂದ ವರ್ಷದಿಂದ ವರ್ಷಕ್ಕೆ ನದಿ ಕೊರೆತವು ಜಾಸ್ತಿಯಾಗುತ್ತಿದೆ. ನೆರೆ ಪೀಡಿತ ಮತ್ತು ಕಡಲ ಕೊರೆತ ಪ್ರದೇಶವನ್ನು ಡ್ರೋನ್ನ ಮೂಲಕ ವೀಕ್ಷಿಸಲಾಯಿತು. ನೆರೆ ಇದೀಗ ಸ್ವಲ್ಪ ಇಳಿಮುಖ ಕಂಡಿದ್ದು, ಘಾಟಿ ಪ್ರದೇಶದಲ್ಲಿ ಮಳೆಯಾದಲ್ಲಿ ಮತ್ತೆ ನೆರೆ ಬರುವ ಸಾಧ್ಯತೆ ಹೆಚ್ಚಿದೆ.
JP Badakere, V4 news, Byndoor. ಭಾರತದ 80% ತಾರಿ, ತಾಳಿ ಇಲ್ಲವೇ ಈರೋಲ್ ಮರವು ತಮಿಳುನಾಡಿನ ರಾಜ್ಯ ಮರವಾಗಿದೆ. ಅದು ಒಂದು ಜಾತಿಯ ಮರವಾದುದು ಹೇಗೆ? ನಾಮ್ ತಮಿಳರ್ ಪಕ್ಷದ ಸೆಂತಮಿಳನ್ ಸೀಮಾನ್ ಪ್ರಶ್ನಿಸಿದ್ದಾರೆ. ತಮಿಳಿನಲ್ಲಿ ಪನೈ ಮರಂ ಎಂಬ ಈರೋಲ್ ಮರವು ಆ ರಾಜ್ಯದ ಮರ ಎಂದು ಮಾನ್ಯತೆ ಪಡೆದಿದೆ. ನಟ, ರಾಜಕಾರಣಿ, ನಾಮ್ ತಮಿಳರ್ ಪಕ್ಷದ ಮುಖ್ಯ ವಕ್ತಾರರಾದ ಸೆಂತಮಿಳನ್ ಸೀಮಾನ್ ಇತ್ತೀಚೆಗೆ ಪನೈಮರಂ ಹತ್ತಿ ಫೋಟೋ ಪ್ರಕಟಿಸಿದ್ರು. ಅದನ್ನು ಜಾತಿಯ ಮೇಲೆ ಮತ್ತು ಹೆಂಡ ಇಳಿಸುವುದರೊಂದಿಗೆ ತಳುಕು ಹಾಕಿ ಸೆಂತಮಿಳನ್ ಸೀಮಾನ್ರನ್ನು ಟ್ರೋಲ್ ಮಾಡಿದ್ರು ಹಾಗೂ ಟೀಕೆ ಮಾಡಿದ್ರು. ತಮಿಳುನಾಡಿನ ರಾಜ್ಯ ಮರವಾದ ಪನೈ ಮರಂ ಒಂದು ಜಾತಿಯ ಮರವಾದುದು ಹೇಗೆ ಎಂದು ಸುದ್ದಿಗೋಷ್ಠಿ ನಡೆಸಿ ಸೆಂತಮಿಳನ್ ಪ್ರಶ್ನಿಸಿದ್ದಾರೆ. ಪಾಂಡಿಚೇರಿಯಲ್ಲಿ ಹೆಂಡ ಇದೆ, ತಮಿಳುನಾಡಿನಲ್ಲಿ ಅಮಲು ಪದಾರ್ಥ ಎಂದು ನಿಷೇಧಿಸಲಾಗಿದೆ. ಸರಕಾರದ ಟಾಸ್ಮಾಕ್ನಲ್ಲಿ ಹೆಂಡವಿಟ್ಟರೆ ಇತರ ವ್ಯಾಪಾರಕ್ಕೆ ಏಟು ಎನ್ನಲಾಗಿದೆ. ಅದರಲ್ಲಿ ಸ್ವಲ್ಪ ಸತ್ಯವಿದೆ. ಆದರೆ ಇತರ ಪರವಾನಗಿ, ಮದ್ಯ, ಕಳ್ಳಬಟ್ಟಿ ಎಲ್ಲ ಕಡೆ ಓಡಾಡುತ್ತಿದೆಯಲ್ಲ ಎಂದು ಸೀಮಾನ್ ಪ್ರಶ್ನಿಸಿದ್ರು. ಜೂನ್ 15ರಂದು ಸೆಂತಮಿಳನ್ ಅವರು ತೂತುಕುಡಿ ಜಿಲ್ಲೆಯ ಪೆರಿಯ ತಾಳೈ ಗ್ರಾಮದ ಬಳಿ ಪನೈಮರಂ ಏರಿ ಕಳ್ಳು ಇಳಿಸಿ ಪಕ್ಷದ ಪ್ರಚಾರವನ್ನು ಮಾಡಿದ್ರು. ಅದನ್ನು ಹಲವರು ಟೀಕಿಸಿದ್ದಕ್ಕೆ ಅವರು ರಾಜ್ಯ ಮರವನ್ನು ಜಾತಿಯಿಂದ ಲೆಕ್ಕ ಹಾಕಬೇಡಿ ಎಂದು ಕಿವಿಮಾತು ಹೇಳಿದ್ರು. ತಿರುಪತಿ ಜಿಲ್ಲೆಯ ಚಂದ್ರಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಚೆವಿರೆಡ್ಡಿ ಭಾಸ್ಕರ ರೆಡ್ಡಿ ಅವರನ್ನು ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಬಂಧಿಸಲಾಯಿತು. ಹಿಂದಿನ ಸರ್ಕಾರದ ಕಾಲದ ಮದ್ಯ ಹಗರಣ ಪ್ರಕರಣದಲ್ಲಿ ಶಾಸಕ ಚೆವಿರೆಡ್ಡಿ ಅವರ ವಿರುದ್ಧ ಲುಕೌಟ್ ನೋಟಿಸ್ ಜಾರಿಯಾಗಿತ್ತು. ಅವರು ಪ್ರಕರಣದ ವಿಚಾರಣೆಗೆ ಹಾಜರಾಗದ್ದರಿಂದ ಲುಕೌಟ್ ನೋಟಿಸು ಕೊಡಲಾಗಿತ್ತು. ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಮಂಗಳವಾರ ಬರುವ ಸುದ್ದಿ ಇದ್ದುದರಿಂದ ಆಂಧ್ರ ಪೊಲೀಸರು ಸ್ಥಳೀಯ ಪೊಲೀಸರ ಅನುಮತಿ ಪಡೆದು ಮೊದಲೇ ಹಾಜರಿದ್ರು. ವಿಮಾನದಿಂದ ಇಳಿಯುತ್ತಲೇ ಚೆವಿರೆಡ್ಡಿ ಅವರನ್ನು ಬಂಧಿಸಲಾಯಿತು. ಅವರನ್ನು ವಿಜಯವಾಡದ ವಿಚಾರಣಾ ಕಾರ್ಯಾಲಯಕ್ಕೆ ಕರೆದುಕೊಂಡು ಹೋದುದಾಗಿ ತಿಳಿದುಬಂದಿದೆ. ಮಂಗಳೂರಿನ ಕಂಕನಾಡಿಯ ಫಾದರ್ ಮುಲ್ಲರ್ ವೈದ್ಯಕೀಯ ಕಾಲೇಜಿನ ಪ್ಯಾಥಾಲಜಿ ವಿಭಾಗದ ವತಿಯಿಂದ ಮುಲ್ಲರ್ ಪಾತ್ 2025 ಎಂಬ ಹೆಸರಿನಲ್ಲಿ ರಾಷ್ಟ್ರೀಯ ರೋಗಶಾಸ್ತ್ರ ಸ್ನಾತಕೋತ್ತರ ತರಬೇತಿ ಕಾರ್ಯಾಗಾರವು ಆಸ್ಪತ್ರೆಯ ಡೆಸಿನಿಯಲ್ ಸಭಾಂಗಣದಲ್ಲಿ ನಡೆಯಿತು.
ಮಂಗಳೂರಿನ ಕಂಕನಾಡಿಯ ಫಾದರ್ ಮುಲ್ಲರ್ ಆಸ್ಪತ್ರೆಯ ಡೆಸಿನಿಯಲ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ಮುಲ್ಲರ್ ಪಾತ್ 2025 ಕಾರ್ಯಕ್ರಮಕ್ಕೆ ಗಣ್ಯರು ದೀಪ ಬೆಳಗಿಸಿ ಚಾಲನೆಯನ್ನ ನೀಡಿದರು. ಈ ವೇಳೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಸ್ಥೆಯ ನಿರ್ದೇಶಕರಾದ ರೆವರೆಂಡ್ ಫಾದರ್ ರಿಚರ್ಡ್ ಅಲೋಷಿಯಸ್ ಕೊಯ್ಲೋ ಅವರು, ಪ್ರಸ್ತುತ ದಿನಗಳಲ್ಲಿ ಇಂತಹ ಪ್ರಯೋಜನಕಾರಿಯಾದ ಕಾರ್ಯಕ್ರಮ ಆಯೋಜಿಸಲಾಗಿದೆ. ರೋಗದ ಬಗ್ಗೆ ತಿಳುವಳಿಕೆ ಮತ್ತು ಪ್ರಾಯೋಗಿಕ ಕಲಿಕೆಗೆ ಇದೊಂದು ಕಾರ್ಯಾಗಾರ ಸಾಕಷ್ಟು ಉಪಯೋಗವಾಗಲಿದೆ ಎಂದು ಹೇಳಿದರು.
Now for the postgraduates.
The exam, and you have to do well, and your diagnosis should be accurate. For that, we have Father Muller having the highest number of sample, and therefore it is a good thing. And we are prepared to share this with you. And Dr. Umashankar rightly mentioned that slides will be available for you for the next 3 months till you get your exams done, and therefore it will be definitely in a great way it will help you. That's why we want to keep it as postgraduate training program in the national way, so that people from different states can come and benefit what goodness we have to share with.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು.
Dr. Chandni Bhandari, Dr. Christina Govies.
ಕಾರ್ಯಕ್ರಮದ ಸಂಘಟನಾ ಅಧ್ಯಕ್ಷರಾದ ಡಾಕ್ಟರ್ ಉಮಾಶಂಕರ್ ಟಿ ಅವರು ಸ್ವಾಗತಿಸಿ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಕ್ರಿಸ್ಲೆ ಸಲ್ಡಾನ್ ಅವರು ವಂದಿಸಿದರು. ಈ ವೇಳೆ ಫಾದರ್ ಮುಲ್ಲರ್ ವೈದ್ಯಕೀಯ ಕಾಲೇಜಿನ ಆಡಳಿತಾಧಿಕಾರಿ Reverend Father Ajit B Menezes, Father Muller ವೈದ್ಯಕೀಯ ಕಾಲೇಜಿನ ಡೀನ್ ಡಾಕ್ಟರ್ ಆಂಟನಿ ಸಿಲ್ವನ್ ಡಿಸೋಸಾ ಮೊದಲಾದವರು ಉಪಸ್ಥಿತರಿದ್ದರು. Nagesh Kavoor, V4 news, Mangaluru.
ಮಂಗಳೂರಿನ ಕಲ್ಲಾಪು ತೊಕ್ಕೊಟ್ಟುವಿನಲ್ಲಿರುವ ಯುನೈಟೆಡ್ ಟೊಯೋಟಾ ಶೋರೂಂನಲ್ಲಿ ಫೆಸ್ಟಿವಲ್ ಕೌಂಟರ್ನ ಉದ್ಘಾಟನಾ ಕಾರ್ಯಕ್ರಮವು ನಡೆಯಿತು. ಗ್ಲೋಬಲ್ ಮಾರ್ಕೆಟ್ನ ಅಬ್ದುಲ್ ಹಮೀದ್ ಅವರು ಫೆಸ್ಟಿವಲ್ ಕೌಂಟರ್ ಅನ್ನು ಉದ್ಘಾಟಿಸಿದರು. ಸೇಲ್ಸ್ ವಿಭಾಗದ ಟೀಮ್ ಲೀಡರ್ ಶಫೀಕ್ ಅವರು ಮಾತನಾಡಿ, ಗ್ರಾಹಕರಿಗೆ ಹತ್ತಿರವಾಗಬೇಕೆನ್ನುವ ಉದ್ದೇಶದಿಂದ ಕಲ್ಲಾಪು ಜಂಕ್ಷನ್ನಲ್ಲಿ ಫೆಸ್ಟಿವಲ್ ಕೌಂಟರ್ ಅನ್ನು ಪ್ರಾರಂಭಿಸಿದ್ದು, ಉಳ್ಳಾಲ, ದೇರಳಕಟ್ಟೆ, ತೊಕ್ಕೊಟ್ಟು ಪ್ರದೇಶದ ಗ್ರಾಹಕರಿಗೆ ಇದು ಉಪಯೋಗಕರವಾಗಿದೆ. ಒಮ್ಮೆ ಭೇಟಿ ನೀಡಿ ನಿಮಗಿಷ್ಟವಾದ ಕಾರನ್ನು ಖರೀದಿಸಿ ಎಂದರು.
ಯುನೈಟೆಡ್ ಕಾರ್ಸ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ನಮ್ಮದು 25 ವರ್ಷದ ವಾರ್ಷಿಕ ಆಗಿದ್ದರಿಂದ ನಾವು ತೊಕ್ಕೋಟು ಪ್ರದೇಶದಲ್ಲಿ ಕಲ್ಲಾಪು ಪ್ಲೇಸಲ್ಲಿ ನಮ್ಮದು ಟೀ ಸ್ಪರ್ಶ್ ಅನ್ನು ಓಪನ್ ಮಾಡಿದ್ದೇವೆ. ಸೊ ಇದರ ಹತ್ತಿರದಲ್ಲಿ ಯಾರೆಲ್ಲ ಇದ್ದಾರೆ, ನಮ್ಮದು ಉಳ್ಳಾಳ ಆಗಲಿ, ದೇರ್ಲಕಟ್ಟೆ, ತೊಕ್ಕೋಟು ಪ್ರದೇಶದ ಕಸ್ಟಮರ್ಸ್ಗಳಿಗೆ ಇಲ್ಲಿಗೆ ಬಂದು ನಮ್ಮ ಸೇವೆಗಳನ್ನು ತಗೊಳ್ಬಹುದು. ನಿಮಗೆ ಮಂಗಳೂರುವರೆಗೆ ಬಂದು ಆಫರ್ಸ್ ತಿಳ್ಕೊಳ್ಬೇಕಂತಿಲ್ಲ, ಇಲ್ಲೇ ಬಂದು ನಮ್ಮ ಆಫರ್ಸ್ಗಳನ್ನು ತಿಳ್ಕೊಬಹುದು.
ಈ ಸಂದರ್ಭ ಯುನೈಟೆಡ್ ಟೊಯೋಟಾದ ನಿರ್ದೇಶಕರಾದ ಆರೂರು ರಾಮ್ಗೋಪಾಲ್ ರಾವ್ ಹಾಗೂ ಶೋರೂಂನ ಸಿಬ್ಬಂದಿಗಳು, ಗ್ರಾಹಕರು ಉಪಸ್ಥಿತರಿದ್ದರು. Sharath Salian, V4 news, Mangaluru. ಸೋಮವಾರದಂದು ಸುರಿದ ಭಾರೀ ಮಳೆಯಿಂದಾಗಿ ಮಂಜೇಶ್ವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ 10ನೇ ಮೈಲ್ನ ಕೆಕೆ ಕಾಂಪೌಂಡ್ ಪ್ರದೇಶದಲ್ಲಿ ಭಾರೀ ಹಾನಿ ಸಂಭವಿಸಿದೆ. ಮಂಜೇಶ್ವರ ಗ್ರಾಮ ಪಂಚಾಯತ್ನ ಅಧಿಕಾರಿಗಳ ಬೇಜವಾಬ್ದಾರಿಯೇ ಇದಕ್ಕೆ ಮೂಲ ಕಾರಣವಾಗಿತ್ತು. ಮಂಜೇಶ್ವರ ರೈಲ್ವೆ ಹಳಿಯ ಪರಿಸರದಲ್ಲಿರುವ ಸುರುಮಾ ತೋಡಿನಲ್ಲಿ ಭಾರೀ ಪ್ರಮಾಣದ ತ್ಯಾಜ್ಯಗಳು ತುಂಬಿ ನೀರು ಹರಿದು ಹೋಗಲು ಸೂಕ್ತ ವ್ಯವಸ್ಥೆ ಇಲ್ಲದ ಕಾರಣ ಒಂದು ಗ್ರಾಮವೇ ನೆರೆಯಿಂದ ಹಾನಿಗೆ ಒಳಗಾಗಿತ್ತು. ಇಷ್ಟೆಲ್ಲ ಆದರೂ ಕೂಡ ಪಂಚಾಯತ್ ಅಧಿಕಾರಸ್ಥರು ತಿರುಗಿಯೂ ನೋಡದ ಹಿನ್ನೆಲೆಯಲ್ಲಿ ಆಕ್ರೋಶಿತರಾದ ಗ್ರಾಮಸ್ಥರು ಮಂಜೇಶ್ವರ ಫ್ಲಡ್ ವಿಕ್ಟಿಮ್ಸ್ ಅಸೋಸಿಯೇಷನ್ ಎಂಬ ಸಂಘಟನೆಯನ್ನು ರೂಪೀಕರಿಸಿಕೊಂಡು ಕಾನೂನಾತ್ಮಕ ಹೋರಾಟಕ್ಕೆ ಮುಂದಾಗಿದ್ದಾರೆ. ಕಳೆದ ಮೇ 29ರಂದು ರಾತ್ರಿ ನಿದ್ರಿಸುತ್ತಿರುವ ಸಮಯದಲ್ಲಿ ಉಂಟಾದ ಭಾರೀ ಮಳೆಯ ಪರಿಣಾಮ ಮನೆಗಳಿಗೆ ನೀರು ನುಗ್ಗಿ ಜನಜೀವನ ಅಸ್ತವ್ಯಸ್ತಗೊಂಡಿತ್ತು. ರೈಲ್ವೆ ನಿಲ್ದಾಣದ ಪಶ್ಚಿಮ ಭಾಗದಲ್ಲಿ ಹರಿಯುವ ಹಳ್ಳ ಮಲಿನತೆ ಭರಿತವಾಗಿದ್ದು, ಈ ಮಲಿನತೆ ನೀರಿನ ಹರಿವಿಗೆ ಅಡೆತಡೆಯಾಗಿ ನೆರೆ ಉಂಟಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಹಳ್ಳವನ್ನು ಶುದ್ಧಗೊಳಿಸುವತ್ತ ಮತ್ತು ಸಂರಕ್ಷಿಸುವತ್ತ ಪಂಚಾಯತ್ನ ಅಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲವೆಂದು ಗಂಭೀರವಾಗಿ ಆಕ್ಷೇಪ ವ್ಯಕ್ತವಾಗಿದೆ. ಮಳೆ ನಿಂತು ಹಲವು ದಿನಗಳಾದರೂ ವಾರ್ಡ್ ಸದಸ್ಯ ಅಥವಾ ಪಂಚಾಯತ್ ಪ್ರತಿನಿಧಿಗಳು ಸ್ಥಳಕ್ಕೆ ಭೇಟಿ ನೀಡಿಲ್ಲವೆಂದು ನಿವಾಸಿಗಳು ದೂರಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಸೋಮವಾರದಂದು ಸುರಿದ ಭಾರೀ ಮಳೆಗೆ ಮತ್ತೆ ಮನೆಗಳು ಜಲಾವೃತಗೊಳ್ಳುತ್ತಿದ್ದಂತೆಯೇ ಫ್ಲಡ್ ವಿಕ್ಟಿಮ್ಸ್ ಅಸೋಸಿಯೇಷನ್ನ ನೇತೃತ್ವದಲ್ಲಿ ನೆರೆ ಸಂತ್ರಸ್ತರು ಹಾಗೂ ಗ್ರಾಮಸ್ಥರು ಮಂಜೇಶ್ವರ ಗ್ರಾಮ ಪಂಚಾಯತ್ ಕಚೇರಿಗೆ ನುಗ್ಗಿ ಅಧಿಕಾರಿಗಳನ್ನು ಹಾಗೂ ಅಧ್ಯಕ್ಷೆಯನ್ನು ದಿಗ್ಬಂಧನಗೊಳಿಸಿ ತಹಶೀಲ್ದಾರರನ್ನು ಕರೆಸುವಂತೆ ಪಟ್ಟು ಹಿಡಿದು ಅವರನ್ನು ಕರೆಸಿ ಸಮಸ್ಯೆ ಇರುವ ಸ್ಥಳಕ್ಕೆ ಕೊಂಡೊಯ್ದು ಕೂಡಲೇ ಪರಿಹಾರ ಕಾಣುವಂತೆ ಒತ್ತಾಯಿಸಿದ್ದಾರೆ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಮತ್ತೆ ಪ್ರತಿಭಟನೆಯ ತೀವ್ರತೆಯನ್ನು ಹೆಚ್ಚಳಗೊಳಿಸಲಿರುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
സെക്രട്ടറിന്റെ അവിടെ കൊണ്ടുപോയിട്ട് ഈ റെയിൽവേൻ്റെ അടിയിലുള്ള ബ്ലോക്കിനാണ് കാട്ടിയത്. ഈ കാട്ടിയിട്ട് 29-ന് ഞങ്ങൾക്ക് തണ്ണി മുന്നൂറ് മൈൻ കാരണം ഈ ഇത്ര ബ്ലോക്കുള്ള കൊണ്ട് റെയിൽവേൻ്റെ അടിയിൽ, ഈ റെയിൽവേൻ്റെ അടിയിലുള്ള ബ്ലോക്കിനെ കാട്ടിയിട്ട് നമുക്ക് ഓരോ 4-ാം താരീഖിന് വന്നിട്ട് സാധാരണ ഇന്നൊക്കെ താരീഖിന്ന് പൊയിനേതല്ലേ, പൊയിനേത താരീഖായിട്ടും ഈ അടിയിൽ ഒരു ഇല പോലും ഓർ എടുത്തിട്ടില്ല. ഓറിൽ അത്ര ബേളുണ്ടാക്കി, അത്ര ബേളുണ്ടാക്കി ഒരു പണി പോലും അതിൻ്റെ അടിയിൽ എടുത്തില്ല.
ഇതിൻ്റെ ഉള്ളിലൊക്കെ വെള്ളം കയറിയിട്ട് വന്നിട്ടുണ്ട്. ഒരു ഭക്ഷണമില്ല, ചായ കുടിച്ചിട്ടില്ല, തിന്നാൻ കഴിയുന്നില്ല, നിത്രാണമായിട്ട് വീണിട്ടുണ്ട്. ഇതിനൊക്കെ എന്ത് പരിഹാരം ഉണ്ടാക്കാൻ പറ്റുമെന്നൊന്ന് നിങ്ങളൊന്ന് കുറേ കൊല്ലമായി ഇങ്ങനെ വെള്ളം വന്നുകൊണ്ട് എടുത്തുകൊണ്ട് ഉള്ളത്. എല്ലാം വന്നിട്ട് പഞ്ചായത്തിലും വില്ലേജിലും എല്ലാം ഞാൻ പറയുന്നുണ്ട്. ആരുടെ ഒരു സഹായം എനിക്ക് കിട്ടുന്നില്ല.
Rehman Udyavara, V4 news, Manjeshwar. ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವ ಅಸ್ತ್ರ ಗ್ರೂಪ್ನ ಸಿಇಒ ಲಂಚುಲಾಲ್ ಅವರು ಉಳ್ಳಾಲದ ಪೊಲೀಸ್ ಠಾಣೆಗೆ ಕಂಪ್ಯೂಟರ್ ಅನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶೇಷವಾಗಿ ಛಾಪನ್ನು ಮೂಡಿಸುತ್ತಿರುವ ಮತ್ತು ಸಮಾಜದ ಉನ್ನತಿಗಾಗಿ ಕೊಡುಗೆಗಳನ್ನು ನೀಡುತ್ತಿರುವ ಅಸ್ತ್ರ ಗ್ರೂಪ್ನ ಸಿಇಒ ಲಂಚುಲಾಲ್ ಅವರು ಉಳ್ಳಾಲದ ಪೊಲೀಸ್ ಠಾಣೆಗೆ 2 ಕಂಪ್ಯೂಟರ್ಗಳನ್ನು ನೀಡಿ ಸಹಕರಿಸಿದ್ದಾರೆ. ಉಳ್ಳಾಲ ಠಾಣೆಗೆ ಕಂಪ್ಯೂಟರ್ನ ಅಗತ್ಯವಿದ್ದ ನಿಟ್ಟಿನಲ್ಲಿ ಈ ಕಂಪ್ಯೂಟರ್ಗಳನ್ನು ಕೊಡುಗೆಯಾಗಿ ನೀಡಲಾಗಿದೆ. ಇನ್ಸ್ಪೆಕ್ಟರ್ ವಿರೂಪಾಕ್ಷ ಮತ್ತು ಸಬ್ ಇನ್ಸ್ಪೆಕ್ಟರ್ ಸಂತೋಷ್ ಅವರಿಗೆ ಲಂಚುಲಾಲ್ ಅವರು ಕಂಪ್ಯೂಟರ್ಗಳನ್ನು ಹಸ್ತಾಂತರ ಮಾಡಿದರು. Bureau report, V4 news, Ullal. ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4 news.